ಹಲಸು ಮೇಳದ ಪೂರ್ವ ಹಲಸು ಮೇಳದ ಆಶಯವನ್ನು ಅನಂತಣ್ಣ ಹೇಳಿದರು. 7 ವರ್ಷ ಹಿಂದೆ ಅಥವಾ 8 ವರ್ಷ ಹಿಂದೆ ಅವರು ಪ್ರಥಮವಾಗಿ ಬಂದಾಗ ನಾನು ಕೂಡಲೇ ಒಪ್ಪಲಿಕ್ಕೆ ಕಾರಣ ಏನು ಅಂತೇಳಿದರೆ, ನಮ್ಮ ಬಯಕೆಗಳು ಸುಮಾರು ಇರ್ತವೆ, ಆದರೆ ಅದು ಎಲ್ಲವನ್ನು ನಮಗೆ ನಮ್ಮಿಂದಲೇ ಪೂರೈಸಿಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ಇಕನಾಮಿಕ್ಸಲ್ಲಿ ವಿಘ್ನೇಶ್ವರ ಭಟ್ರು ಪಾಠ ಹೇಳಿದ್ದನ್ನು ನೆನಪಾಗ್ತದೆ, wants are unlimited, means are limited ಅಂತೇಳಿ. ಸೊ ಅಂದರೆ ಅದಕ್ಕೆ ಹೋಗಲಿಕ್ಕೆ ನಮಗೆ ವ್ಯವಸ್ಥೆಗಳಿರೋದಿಲ್ಲ. ಸೊ ಸುಮಾರು 20 ವರ್ಷಗಳ ಹಿಂದೆ ಈ ರೀತಿ ಹಲಸಿನ ಪ್ರಾಡಕ್ಟ್ಗಳನ್ನು ತರಬೇಕು, ಹಲಸಿನ ಇದನ್ನು ಮಾಡಬೇಕು ಅಂತ ನಾವು ಮನೆಯಲ್ಲಿ ಕೂತ್ಕೊಂಡಾಗ ಮಾತಾಡಲಿಕ್ಕಿತ್ತು. ಆಗ ನನ್ನ ತಮ್ಮ ಮತ್ತು ನನ್ನ ಹೆಂಡತಿ ಮತ್ತು ಈಗ ನಾಡ್ದು ಅಶ್ವಿನಿ ಕೃಷ್ಣ ಇದರಲ್ಲಿ ಇದ್ದಾರೆ. ನಾವು ಹೆಚ್ಚು ಆಸಕ್ತಿ ತೋರಿಸಿದವರು. ನಂತರದ ದಿವಸಗಳಲ್ಲಿ ಯಾವಾಗಲೂ ನನ್ನ ತಮ್ಮ ಮತ್ತು ನನ್ನ ಹೆಂಡತಿ ತಮಾಷೆ ಮಾಡಲಿಕ್ಕೆ, ನಿಮ್ದು ಏನಾಯಿತು ಹಲಸಿನ ಪ್ರಾಡಕ್ಟ್ ಅಂತೇಳಿ. ಸೊ ಹಾಗೆ ಆವಾಗಲೇ ಒಂದು ಹಲಸಿನ ಪ್ರಾಡಕ್ಟಿನ ಬಗ್ಗೆ ಇದರ ಬಗ್ಗೆ ನಮಗೊಂದು ಬಹಳ ಆಸಕ್ತಿ ಇದ್ದಂತಹ ವಿಷಯ. ಸೊ ಹಾಗಾಗಿ ಇದು ಮಾಡ್ತಾರೆ ಅಂತೇಳಿ ಹೇಳಿದ ಕೂಡಲೇ ಖಂಡಿತವಾಗಿ ಇದು ಆಗಬೇಕಾದದ್ದು ಅಂತ ಹೇಳುವಂಥದ್ದರಿಂದ ಆ ದಿವಸ ಆ ಸಲ ಪ್ರಾರಂಭವಾದ್ದು ಇವತ್ತಿನ ತನಕ ಕೂಡ ಇದಕ್ಕೆ ನಮ್ಮ ಸಪೋರ್ಟ್ ಖಂಡಿತ ಇದೆ ಅಂತ ಹೇಳುವಂಥದ್ದನ್ನು ಹೇಳ್ತಾ, ವಿಶೇಷ ಈ ಇಷ್ಟು ಚೆನ್ನಾಗಿ ನಡೆಸ್ಕೊಂಡು ಬರೋದಕ್ಕೆ ಮತ್ತು ಈ ಸಲ ಇನ್ನೂ ಚೆನ್ನಾಗಿ ಮಾಡಿದ್ದಕ್ಕೆ ವಿಶೇಷ ಅಭಿನಂದನೆಗಳನ್ನು ನಾನಿಲ್ಲಿ ಸಲ್ಲಿಸ್ತಾ ಇದ್ದೇನೆ. ಈ ದಾಲ್ ಇದೆ ಅಲ್ಲ, ದಾಲ್ ರಾಗಿ ದೋಸೆಗೆ ಭಾರಿ ಭಾರಿ ಟೇಸ್ಟ್ ಆಗ್ತದೆ. ನಾರ್ಮಲ್ ದಾಲ್ ನಾನು ಹೇಳ್ತಾ ಇರುವಂಥದ್ದು. ಇವತ್ತು ಬೆಳಿಗ್ಗೆ ನಾನು ಡೈನಿಂಗ್ ಟೇಬಲ್ಗೆ ಬಂದು ನೋಡಿದರೆ ರಾಗಿ ದೋಸೆ, ದಾಲ್ ಒಂದು ಸ್ವಲ್ಪ ವ್ಯತ್ಯಾಸ ಕಾಣ್ತಾ ಉಂಟು. ದಾಲ್ ಎಂಥ ವ್ಯತ್ಯಾಸ ಅಂತೇಳಿ ನೋಡಿದರೆ ಅದು ಹಲಸಿನ ರಾ ಹಲಸಿನ ತೊಳೆ, ಅಂದರೆ ಹಲಸಿನ ಸೊಳೆ, ಹಲಸಿನ ಹಣ್ಣಲ್ಲ, ಹಲಸಿನ ಕಾಯಿಯ ಸೊಳೆ ಮತ್ತು ಹಲಸಿನ ಬೀಜ ಮತ್ತು ಅದನ್ನು ಸ್ವಲ್ಪ ಪುಡಿ ಮಾಡಿ. ಹಾಗೆ ಇಲ್ಲಿ ನಾನು ಕೆಳಗೆ ಬಿತ್ತದು ನನ್ನ ಕೈಯಿಂದ ಎಲ್ಲರಿಗೆ ಹಂಚಿ ಆದಮೇಲೆ ಬಿದ್ದದ್ದು ಯಾವುದು ಅಂತೇಳಿದರೆ ಸಾಂಬಾರಿನ ಹುಡಿ. ಆ ಸಾಂಬಾರಿನ ಹುಡಿಯನ್ನು ಎತ್ತಿ ಹಿಡಿದು ನಾನು ಅವರಿಗೆ ಹೇಳಿದೆ ಶಾಮಣ್ಣನಿಗೆ, ಸೊ ನೋಡಿ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಬೀಜ ಹಾಕಿಂದೆ, ಯಾಕೆಂದರೆ ಇವತ್ತು ಬೆಳಗ್ಗೆ ತಿಂದು ಬಂದದ್ದು ನಾನು. ಸೊ ಎಷ್ಟು ಅಂತೇಳಿ ಹೇಳಿದರೆ, ಯಾವಾಗಲೂ ಸ್ವಲ್ಪ ನಾನು ರವೆಯಲ್ಲಿ ಚಟ್ನಿಯಲ್ಲಿ ಎಲ್ಲ ತಿನ್ನುವವ. ಇವತ್ತು ರಾಗಿ ದೋಸೆಯನ್ನು ಮೂರೇ ದೋಸೆ ತಿನ್ನೋದು ನಾನು. ಆ 3 ದೋಸೆಯನ್ನು ಕೂಡ ಈ ಒಂದು ದಾಲ್ ಹಲಸು ಸಹಿತ ಹಲಸು ಬೀಜದ ಸಹ ಹಾಕಿದಂತಹ ದಾಲ್ನಲ್ಲೇ 3 ತಿಂದಿದ್ದೇನೆ. ಸಾಲದ್ದಕ್ಕೆ ಮಧ್ಯಾಹ್ನ ಚಪಾತಿ ತಿನ್ನುವಾಗ ಅದೆರಡು ಚಪಾತಿಯನ್ನು ಕೂಡ ಇದರಲ್ಲೇ ತಿಂದಿದ್ದೇನೆ. ಸೊ ಹಾಗಾಗಿ ಅಷ್ಟು ಅದೊಂದು ಟೇಸ್ಟ್ ಆಗ್ತದೆ ಅಂತ ಹೇಳೋದನ್ನು ಇಲ್ಲಿ ಎಲ್ರಿಗೂ ಹೇಳ್ತಾ, ನಾಳೆ ತಾವು ಕೂಡ ಅದನ್ನು ಮಾಡಬೇಕು ಅಂತ ಹೇಳೋದನ್ನು ಇವತ್ತು ಹೇಳ್ತಾ ಇದ್ದೇನೆ. ಮಾರ್ಕೆಟಿಂಗ್ನ ಬಗ್ಗೆ ಶ್ರೀಪಡ್ರಿಯವರು ಹೇಳಿದರು. ಒಂದೊಳ್ಳೆ ಊರಿನ ಒಂದು ಉತ್ಪನ್ನ ಇಡೀ ವರ್ಲ್ಡಲ್ಲಿ ಫೇಮಸ್ ಆದ್ದು ಅಂತೇಳಿ ಅಂಥದ್ದು ಒಂದು ಮಾವಿನಕಾಯಿಯ ವಿಷಯ ಯಾವುದು ಅಂತೇಳಿ ತಮಗೆ ಗಮನಕ್ಕೆ ಬಂದಿರ್ಬೋದು. ಯಾವ್ದು ಹೇಳಿ?
ಅಪ್ಪೆಮಿಡಿ ಅವರು ಒಂದು ವಿಷಯವನ್ನು ಹೇಳಿದರು, ಒಂದು ರೀತಿಯ ಇದನ್ನು ನಾವು ಬ್ರ್ಯಾಂಡಿಂಗ್ ಮಾಡಿದರೆ ಹೆಚ್ಚು ಫೇಮಸ್ ಆಗ್ತದೆ ಅಂತೇಳಿ. ಸೊ ಈ ಅಪ್ಪೆಮಿಡಿಯನ್ನು ನಾವು ನೋಡ್ಬೋದು ಎಷ್ಟು ಅಂತೇಳಿ ಹೇಳಿದರೆ, ನಾನೊಂದು ತಮಾಷೆ ಮಾಡಲಿಕ್ಕುಂಟು. ಎಷ್ಟಾಗಿದೆ ಅಪ್ಪೆಮಿಡಿ ಅಂತೇಳಿ ಹೇಳಿದರೆ, ಅಪ್ಪೆ ಸಣ್ಣಕ್ಕೆ ಪಾಡಿನ ಮಿಡಿ ಅಂತ. ಈಗ ಬರೆಯುವಾಗ ಅಪ್ಪೆ ಮಿಡಿ ಅಂತ ಹೇಳಿದರೆ ಅದು ಅಪ್ಪೆ ಅಲ್ಲ, ಸುಮ್ಮನೆ ತಗೊಂಡು ಬರೋದು ನಾವು. ತಗೊಂಡು ಬಂದು ನೋಡಿದಾಗ ಅದು ಅಪ್ಪೆ ಮಿಡಿ ಆಗಿರೋದಿಲ್ಲ. ಇದೆಂತ ಮಾರಾಯ ಅಪ್ಪೆ ಮಿಡಿಯಿಂದ? ಅದಕ್ಕೆ ನಾನು ಹೇಳೋದು ಅಂತ ಹೇಳಿದ್ರೆ, ನೋಡಿ ಅದು ಅಪ್ಪೆ ಅಲ್ಲ, ಅಪ್ಪೆ ಮಾಡಿ ಅಲ್ಲ, ನೋಡಿ ಸಣ್ಣಕ್ಕೆ ಬರೆದಿರ್ಬೋದು, ಅಪ್ಪೆ ಪಾಡಿನ ಮಿಡಿ ಅಂತ. ಸೊ ಅಷ್ಟು ಅಂದರೆ ಅದನ್ನು ಅಪಭ್ರಂಶ ಆಗಿದೆ, ನಾನಿಲ್ಲಿ ಅದನ್ನು ಉಲ್ಲೇಖವಾಗಿ ಹೇಳ್ತಾ ಇರೋದಷ್ಟೇ. ಸೊ ಅಂತೂ ಆದರೆ ನಾವು ಒಂದು ವಿಷಯವನ್ನು ಬ್ರ್ಯಾಂಡ್ ಮಾಡಿದರೆ ಖಂಡಿತವಾಗಿ ಅದನ್ನು ಆ ಲೆವೆಲ್ಗೆ ತಗೊಂಡೋಗಲಿಕ್ಕೆ ಸಾಧ್ಯ ಇದೆ.